ಇರ್ತಕ್ಕಂಥ ಉದ್ದೇಶ ಏನಂತಂದ್ರೆ, ಡಿಸೆಂಬರ್ 15ನೇ ತಾರೀಕಿನಿಂದ ಜಮಖಂಡಿ ತಾಲೂಕಿನ ಪ್ರತಿ ಹಳ್ಳಿ ಹಳ್ಳಿಗಳಿಗೆ ಜನಜಾಗೃತಿ ಯಾತ್ರೆ ಅನ್ನುವಂಥ ವಿಶೇಷವಾದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇದನ್ನು ಮಾಡುವಂಥ ಉದ್ದೇಶ ಏನಂತಂದ್ರೆ, ಹಳ್ಳಿ ಹಳ್ಳಿಗಳಿಗೆ ವ್ಯಸನ ಮುಕ್ತ ಗ್ರಾಮಗಳನ್ನಾಗಿ ಮಾಡಬೇಕನ್ನುವಂಥ ಉದ್ದೇಶ. ಯಾಕಂತಂದ್ರೆ ಇವತ್ತಿನ ಯುವ ಸಮಾಜ ನೀವೆಲ್ಲ ನೋಡ್ತಾ ಇದ್ದೀರ, ಬಾಯಲ್ಲಿ ಗುಟ್ಕಾ ತಿನ್ನೋದು, ಮಾವ ತಿನ್ನೋದು, ಅವು ಏನೇನೋ ಸೆರೆ ಕುಡಿದು ಸಣ್ಣ ವಯಸ್ಸಿನೊಳಗೆ ಇಂಥ ಹಲವಾರು ಚಟಗಳನ್ನು ಮಾಡಿ ಸಣ್ಣ ವಯಸ್ಸಿನೊಳಗೆ ತಮ್ಮ ಜೀವನವನ್ನು ಇವತ್ತಿನ ಯುವ ಸಮಾಜ ಹಾಳು ಮಾಡ್ಕೊಳ್ತಾ ಇದೆ. ಅದರ ಸಲುವಾಗಿ ಭಗವಂತ ನಮ್ಮ ಎಷ್ಟು ಶಕ್ತಿ ಕೊಟ್ಟಾನಲ್ಲ ಅಷ್ಟು ಈ ಸಮಾಜ ಸೇವೆಯನ್ನು ಮಾಡಿ ಎಲ್ಲ ಹಳ್ಳಿಗಳಿಗೆ ಹೋಗಿ ಪ್ರತಿ ದಿವಸವೂ ಸಹಿತ ಪ್ರತಿ ಮನೆ ಮನೆಗಳಿಗೂ ಹೋಗಿ ಜೋಳಿಗೆ ಹಿಡ್ಕೊಂಡು ಹೋಗಿ ಜೋಳಿಗೆಯಲ್ಲಿ ನೀವು ನನಗೆ ರೊಕ್ಕ ಹಾಕಕ್ಕೆ ಹೋಗ್ಬೇಡ್ರಿ, ನನಗೆ ಯಾವ ದವಸ ಧಾನ್ಯಗಳನ್ನು ಹಾಕಕ್ಕೆ ಹೋಗ್ಬೇಡ್ರಿ, ನನ್ನ ಜೋಳಿಗೆಗೆ ಕೇವಲ ನಿಮ್ಮ ದುಶ್ಚಟಗಳನ್ನು ನನ್ನ ಜೋಳಿಗೆಗೆ ಹಾಕ್ರಿ ಅಂತ ತಿಳ್ಕೊಂಡು ಪ್ರತಿ ಮನೆ ಮನೆಗೂ, ಪ್ರತಿ ಹಳ್ಳಿಯ ಪ್ರತಿ ಮನೆ ಮನೆಗಳಿಗೆ ಸಹಿತ ಈ ಜೋಳಿಗೆಯನ್ನು ಹಿಡ್ಕೊಂಡು ಹೊಂಟಿದ್ದೇವೆ. ಮತ್ತು ಉಚಿತವಾಗಿ ಪ್ರತಿಯೊಬ್ಬರಿಗೂ ಸಹಿತ ರುದ್ರಾಕ್ಷಿ ಧಾರಣೆ ಮಾಡುವಂಥ ಕಾರ್ಯಕ್ರಮವನ್ನು ಮಾಡ್ತೇವೆ. ಮತ್ತು ಸಾಯಂಕಾಲ ಆದ್ರೆ ಪ್ರವಚನ, ಆಧ್ಯಾತ್ಮ ಪ್ರವಚನ, ಸಂಸ್ಕಾರ ನೀಡುವಂಥ ಪ್ರವಚನವನ್ನು ನೀಡ್ತೇವೆ. ವಿಶೇಷವಾಗಿ ಓಲೆ ಮಠದ ವತಿಯಿಂದ ಒಂದು ಹಳ್ಳಿಗೆ ಕಾರ್ಯಕ್ರಮ ಮಾಡಕ್ಕೆ ಹೋದೆವು ಅಂತಂದ್ರೆ ಸ್ಟೇಜ, ಸೌಂಡ್ ಸಿಸ್ಟಮ ಮತ್ತು ಹೇಳುವಂಥ ಪ್ರವಚನಗಾರರು, ಸಂಗೀತಗಾರರು, A to Z ಎಲ್ಲ ವ್ಯವಸ್ಥೆ ಶ್ರೀಮಠದ ವತಿಯಿಂದ ನಾವೇ ಮಾಡ್ಕೊಂಡು ಹೋಗ್ತೀವಿ. ಊರಾನವ್ರು ಬರೀ ಒಂದು ಸಹಕಾರ ಕೊಟ್ಟ ಆ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡೋದು ಅಷ್ಟೇ ಈ ಕಾರ್ಯಕ್ರಮ ಮುಖಾಂತರ. ಅದಕ್ಕೆ ಒಂದೇನೋ ಒಂದು ಸಣ್ಣ ವಯಸ್ಸಿನೊಳಗೆ ಒಂದು ದೊಡ್ಡ ಹೆಜ್ಜೆಯನ್ನು ಇಡುವಂಥ ಓಲೆ ಮಠದ ವತಿಯಿಂದ ಈ ಕಾರ್ಯವನ್ನು ನಾವು ಮಾಡ್ತಾ ಇದ್ದೇವೆ. ಪ್ರತಿ ಹಳ್ಳಿಯೊಳಗೂ ಸಹಿತ ಈಗಾಗಲೇ ಎಲ್ಲ ಹಳ್ಳಿಗಳಿಗೂ ಹೋಗಿ, ಜಮಖಂಡಿ ತಾಲೂಕಿನ ಎಲ್ಲ ಹಳ್ಳಿಗಳಿಗೂ ಹೋಗಿ ಪೂರ್ವಭಾವಿ ಸಭೆಯನ್ನು ನಾವು ಮಾಡಿ ಬಂದಿದ್ದೇವೆ. ಪ್ರತಿ ಹಳ್ಳಿಯವರು ಸಹಿತ ನನ್ನ ನಿರೀಕ್ಷೆಯನ್ನು ಮೀರಿ ಎಲ್ಲರೂ ಕೂಡ ಬಹಳಷ್ಟು ಸಹಕಾರವನ್ನು ಕೊಟ್ಟಿದ್ದಾರೆ. ಅಜ್ಜೋರ, ನೀವು ನಮ್ಮ ಊರಿಗೆ ಬರ್ರಿ, 5 ದಿನದ ಕಾರ್ಯಕ್ರಮವನ್ನು ನಿಮ್ಮ ನಿರೀಕ್ಷೆ ಮೀರಿ ನಾವು ಯಶಸ್ವಿ ಮಾಡಿಕೊಡ್ತೇವ್ರಿ ಅಜ್ಜರ ಅಂತ ತಿಳ್ಕೊಂಡು ಪ್ರತಿ ಹಳ್ಳಿಯ ಭಕ್ತರು ಸಹಿತ ನಮ್ಗೆ ತಿಳಿಸಿದ್ದಾರೆ. ಈ ಕಾರ್ಯಕ್ರಮ ಇವತ್ತಿಗೆ ಈ ಸಮಾಜದೊಳಗೆ ಮಾಡುವುದು ಬಹಳ ಅನಿವಾರ್ಯ ಅಂತ ತಿಳ್ಕೊಂಡು ಪ್ರತಿ ಹಳ್ಳಿಯ ಹಿರಿಯರು ಎಲ್ಲರೂ ಸಹಿತ ಹೇಳ್ತಾ ಇದ್ದಾರೆ. ನಮಗೆ ಹೃದಯ ತುಂಬಿ ಎಲ್ಲ ಹಳ್ಳಿಯ ಜನರು ನಮ್ಮನ್ನು ಸ್ವಾಗತ ಮಾಡ್ತಾ ಇದ್ದಾರೆ. ಅದಕ್ಕೆ ಈ ಕಾರ್ಯಕ್ರಮ ಉದ್ದೇಶ ಇಟ್ಟ ಭಾಳ ರೊಕ್ಕ ಗಳಿಸ್ಬೇಕು, ಏನೋ ಒಂದು ಗಳಿಸ್ಬೇಕಂತ ಈ ಕಾರ್ಯಕ್ರಮವನ್ನು ಮಾಡಕತ್ತಿಲ್ಲ. ಒಟ್ಟು ಓಲೆ ಮಠ ಅಂತಂದ್ರೆ ಓಲೆ ಮಠ ಮೊದಲಿನಿಂದನೂ ನಮ್ಮ ಗುರುಗಳು ಹಳ್ಳಿ ಹಳ್ಳಿಗಳಿಗೆ ಸಂಚಾರವನ್ನು ಮಾಡಿ ಧರ್ಮ ಪ್ರಸಾರ ಮಾಡಿರ್ತಕ್ಕಂಥ ಮಠ ಅದು ನಮ್ಮ ಶ್ರೀ ಓಲೆ ಮಠ. ಅದಕ್ಕೆ ಈ ಓಲೆ ಮಠದ ವತಿಯಿಂದ ಈ ಒಂದು ವಿಶೇಷ ವ್ಯಸನ ಮುಕ್ತ ಗ್ರಾಮಗಳನ್ನು ಮಾಡಬೇಕನ್ನುವಂಥ ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಈ ಜನಜಾಗೃತಿ ಯಾತ್ರೆಯನ್ನು ನಾವು ಪ್ರತಿ ಹಳ್ಳಿ ಒಳಗೆ ಮಾಡಾಕತ್ತೀವಿ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ಇವತ್ತು ನಮ್ಮೆಲ್ಲ ಪತ್ರಿಕಾ ಮಾಧ್ಯಮದವರು.